ಗ್ರಾಮದ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಕೇಳಲು ಹೋದವರ ಮೇಲೆ ಹೊನ್ನಾಳಿ ಶಾಸಕ ಡಿಜಿ ಶಾಂತನಗೌಡ ಹಿಟ್ಲರ್ ಆಡಳಿತ ನಡೆಸುತ್ತಿದ್ದಾರೆ ಎಂದು ಸಾಮಾಜಿಕ ಹೋರಾಟಗಾರ ಸೊರಟೂರು ಹನುಮಂತಪ್ಪ ಗಂಭೀರವಾಗಿ ಆರೋಪಿಸಿದ್ದಾರೆ. davanagere ಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅಕ್ಟೋಬರ್ ಮೂರರಂದು ಹೊನ್ನಾಳಿ ವಿಧಾನಸಭಾ ವ್ಯಾಪ್ತಿಗೆ ಬರುವ ಮಾರಿಕೊಪ್ಪ ದೇವಸ್ಥಾನದ ಸಮಸ್ಯೆಗಳ ಬಗ್ಗೆ ಭಕ್ತರು ಹಾಗೂ ಗ್ರಾಮಸ್ಥರ ಜೊತೆಗೆ ನಾವು ಶಾಸಕರ ಬಳಿ ಹೋದಾಗ ಶಾಸಕರು ನಮ್ಮ ದೇವಸ್ಥಾನದ ಸಮಸ್ಯೆಗಳನ್ನು ಕೇಳಿ ಪರಿಹರಿಸುವ ಬದಲು ನಮ್ಮಗಳ ಮೇಲೆ ನೀನು ಯಾರು, ಯಾವ ಊರು, ಅಲ್ಲಿ ವೋಟ್ ಇದೆಯಾ, ಜೊತೆಗೆ ಎಲ್ಲಿ ವಾಸ ಮಾಡುತ್ತೀಯಾ ಎಂದು ಕೇಳಿ ನಮ್ಮನ್ನು ಮಾತನಾಡಲು ಕೂಡ ಬಿಡದೆ ಬೈದಿದ್ದು, ಶಾಸಕರು ಕ್ಷೇತ್ರದಲ್ಲಿ ಹಿಟ್ಲರ್ ಆಡಳಿತವನ್ನು ನಡೆಸುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಜನರ ಸಮಸ್ಯೆಗಳನ್ನು ಆಲಿಸುವ ಬದಲು ನೀನು ಯಾರು, ಯಾವ ಊರು ಎಂದು ಕೇಳುವ ಶಾಸಕರಿಗೆ ಮುಂದಿನ ದಿನಗಳಲ್ಲಿ ತಕ್ಕ ಉತ್ತರ ನೀಡುತ್ತೇವೆ ಎಂದರು.
ಏನು ನಮ್ಮ ಹೊನ್ನಾಳಿ ತಾಲೂಕಿನ ಗೌರವಾನ್ವಿತ ಶಾಸಕರಾದ ಡಿ ಜಿ ಶಾಂತನಗೌಡರು ಏನು ಹೋರಾಟಗಾರರಿರ್ಬೋದು, ಸಾರ್ವಜನಿಕರು ಇರ್ಬೋದು, ಏನಾದರೂ ಅವರನ್ನ ಪ್ರಶ್ನೆ ಮಾಡ್ಲಿಕ್ಕೆ ಹೋದ್ರೆ ಅಥವಾ ಮನವಿ ಮಾಡ್ಕೊಳ್ಳಿಕ್ಕೆ ಹೋದ್ರೆ ಅವರು ನಮಗೆ ದುರಹಂಕಾರದ ಮಾತುಗಳನ್ನ ಆಡ್ತಾ, ನೀನು ಯಾರು, ನಿನ್ನ ಊರು ಯಾವುದು, ನೀನು ಆ ಊರಿಗೆ ಸಂಬಂಧಿಸಿದನಲ್ಲ, ನೀನು ಮಾತನಾಡಬೇಡ ಕುತ್ಕ ಅಂತ ಹೇಳ್ತಾರೆ. ಆದರೆ ನನ್ನ ಭಾರತ ಸಂವಿಧಾನದ ಆರ್ಟಿಕಲ್ ಪ್ರಕಾರ ಹತ್ತೊಂಬತ್ತು ಬಾರ್ ಒಂದು ಎ ಏನಂತ ಹೇಳ್ತತೆ ಅನ್ನೋದನ್ನ ಅವರು ಮರ್ತಿದ್ದಾರೆ ಅಂತ ಅನ್ಸುತ್ತೆ. ಹಂಗಾಗಿ ನಾನು ಅವರಿಗೆ ಈ ಮೂಲಕವಾಗಿ ಹೇಳ್ತಾ ಇದ್ದೀನಿ, ನೀವು ಅಭಿವ್ಯಕ್ತಿ ಸ್ವಾತಂತ್ರ್ಯನ ಕಸಿದುಕೊಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ, ಅಲ್ಲಿ ನಿಮ್ಮನ್ನ ಯಾರು ಕೇಳದೆ ಇರ್ತಕ್ಕಂಥ ಸಮಸ್ಯೆ ಉಂಟಾಗಿದೆ. ಹಾಗಾಗಿ ನಾನು ಯಾರು, ನಂದು ಯಾವ ಊರು ಅಂತಂದೇಳಿ ನಿಮಗೆ ಮುಂದೊಂದಿನ ದಿನ ದಾಖಲೆಗಳ ಮೂಲಕ ತಿಳಿಸ್ತೀನಿ. ಹೌದು, ಏನು ಹೊನ್ನಾಳಿ ತಾಲೂಕಿನಲ್ಲಿರ್ತಕ್ಕಂಥ ಸುಮಾರು ಸಮಸ್ಯೆಗಳು, ಮೂಲಭೂತ ಸೌಕರ್ಯಗಳಿರ್ಬೋದು, ಜನಗಳಿಗೆ ಸರಿಯಾದ ಸೌಲಭ್ಯ ಸಿಗ್ತಾ ಇಲ್ಲ. ಮತ್ತೆ ವಿಶೇಷವಾಗಿ ನಮ್ಮ ಏನು ಹೊನ್ನಾಳಿ ತಾಲೂಕಿನ ಶ್ರೀ ಹಳದಮ್ಮ ದೇವಿ ದೇವಸ್ಥಾನದ ವಿಚಾರವಾಗಿ, ಮೂಲಭೂತ ಸೌಕರ್ಯದ ವಿಚಾರವಾಗಿ ನಾನು ಏನು ಸುಮಾರು ನೂರಾರು ಜನಗಳ ಜೊತೆ, ಊರಿನ ಗ್ರಾಮಸ್ಥರ ಜೊತೆ ಮತ್ತು ಭಕ್ತಾದಿಗಳ ಜೊತೆ ಅಲ್ಲಿ ಅವರನ್ನು ಮನವಿ ಮಾಡ್ಕೊಳ್ಳಿಕ್ಕೆ ಹೋಗಿದ್ದೆ. ಊರಿನ ಗ್ರಾಮಸ್ಥರು ನೀನು ಮಾತಾಡುವ ಅಂತ ಹೇಳಿದಾಗ ನಾನು ಎದ್ದು ನಿಂತು ಮಾತನಾಡುವ ವೇಳೆಗೆ ಏನು ನನ್ನ ತಾಲೂಕಿನ ಶಾಸಕರು, ನೀನು ಯಾರು, ನೀನು ಏನು ಮಾತಾಡ್ತಿದ್ಯಾ, ನಿಂದು ಯಾವ ಊರು, ಕುತ್ಕ ನೀನು ಮಾತಾಡಬೇಡ ಅಂತ ಹೇಳಿದರು. ಆದರೆ ಈ ಭಾರತದ ಪ್ರಜೆಯಾದ ನನಗೆ ಮಾತನಾಡೋಕ್ಕೆ ಅವಕಾಶ ಇಲ್ವಾ? ನಾನೇನಾದರೂ ಫಾರಿನ್ನಿಂದ ಬಂದಿದ್ದೀನ, ಪಾಕಿಸ್ತಾನದ ನಾನು ಈ ದೇಶದ ಮೂಲ ನಿವಾಸಿ ನಾನು. ಹಾಗಾಗಿ ನಾನು ನಿಮಗೆ ಈ ಮೂಲಕವಾಗಿ ಎಚ್ಚರಿಸ್ತಾ ಇದ್ದೇನೆ, ನೀವು ಹೊನ್ನಾಳಿ ತಾಲೂಕಿನಲ್ಲಿ ಸರ್ವಾಧಿಕಾರಿಗಳಂತೆ ನಡ್ಕೊಳ್ತಿದ್ದೀರಾ. ಇದೇ ಮುಂದುವರೆದಲ್ಲಿ ನಾನು ಯಾರು, ನಮ್ಮ ಊರು ಯಾವುದು ಅಂತಂದೇಳಿ ನಿಮಗೆ ದಾಖಲೆಗಳ ಮೂಲಕ ತಿಳಿಸ್ತೀನಿ ಅಂತಂದೇಳಿ ಈ ಮೂಲಕವಾಗಿ ಕೇಳ್ಕೊಳ್ತಾ ಇದ್ದೀನಿ.
ಶಾಸಕರು ಎಲ್ಲರಿಗೂ ಕೂಡ ಶಾಸಕರೇ. ಇಲ್ಲಿ ವಿಶೇಷವಾಗಿ ಏನಂದ್ರೆ ಆರ್ಟಿಕಲ್ ಫೋರ್ಟೀನ್ ಏನ್ ಹೇಳುತ್ತೆ ಅಂದ್ರೆ ಸಮಾನತೆ ಹಕ್ಕು. ಆರ್ಟಿಕಲ್ ಫೋರ್ಟೀನ್ ಅನ್ನ ಮಾನ್ಯ ಶಾಸಕರು ಸರಿಯಾದ ರೀತಿಯಲ್ಲಿ ಅದನ್ನ ಸ್ಟಡಿ ಮಾಡ್ಬೇಕಾಗಿ ಮತ್ತೊಂದ್ಸಲ ನಾನು ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದೀನಿ, ಮತ್ತೆ ಎಚ್ಚರಿಸ್ತಾ ಇದ್ದೀನಿ. ಯಾರೇ ಸಾರ್ವಜನಿಕನಾಗ್ಲಿ ಅಥವಾ ಸಾಮಾಜಿಕ ಹೋರಾಟಕ್ಕೆ ಕಳಕಳಿ ಇರ್ತಕ್ಕಂಥ ವ್ಯಕ್ತಿ ಆಗ್ಲಿ ಪ್ರಶ್ನೆ ಮಾಡೋಂಥ ಸಂದರ್ಭದಲ್ಲಿ ಮಾನ್ಯ ಶಾಸಕರು ದುರ್ವರ್ತನೆ ತೋರದೆ ಅವರ ಸೌಜನ್ಯದಿಂದ ಅವರ ಅಹವಾಲುಗಳನ್ನ ಸ್ವೀಕಾರ ಮಾಡ್ಬೇಕೇ ಹೊರತು ಪಬ್ಲಿಕ್ ಮಧ್ಯೆ ಅಂದ್ರೆ ಸಾರ್ವಜನಿಕ ಸಭೆಗಳಲ್ಲಿ ಬಹಿರಂಗವಾಗಿ ಏಕವಚನದಲ್ಲಿ ನಿಂದನೆ ಮಾಡ್ತಕ್ಕಂಥದ್ದು, ಸಾರ್ವಜನಿಕವಾಗಿ ಅಪಹಾಸ್ಯ ಮಾಡ್ತಕ್ಕಂಥದ್ದು, ಹೋರಾಟಗಾರರನ್ನ ಅವರನ್ನ ಅಪಹಾಸ್ಯ ಮಾಡಿ ಮಾತಾಡಿ ಅವರಿಗೆ ತೊಂದರೆ ಮಾಡ್ತಕ್ಕಂಥದ್ದು ಮಾಡಿದಾಗ ಸೊ ಅವರ ಹೋರಾಟಗಾರರ ಅವರ ಸ್ವಾತಂತ್ರ್ಯಕ್ಕೆ ಮತ್ತು ಅವರ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಧಕ್ಕೆ ತಂದಂತೆ ಈ ಸ್ವ ಈ ಶಾಸಕರು ನಡ್ಕೊಳ್ತಾ ಇದ್ದಾರೆ. ಇವ್ರಿಗೆ ಇವ್ರಿಗೆ ನಾನು ನೇರವಾಗಿ ಏನು ಎಚ್ಚರಿಸ್ತಾ ಇದ್ದೀನಿ ಅಂದರೆ, ಶಾಸಕರು ಈ ರೀತಿಯ ದುಂಡಾವರ್ತನೆ ತೋರೋದಕ್ಕೆ ಮುಂಚೆ ಒಂದು ಸಲ ಶಾ ಈಗ ಒಂದು ಸಲ ಸಂವಿಧಾನವಾದ ಸಂವಿಧಾನಬದ್ಧವಾದ ಕಾನೂನುಗಳನ್ನು ಸರಿಯಾದ ರೀತಿಯಲ್ಲಿ ಸ್ಟಡಿ ಮಾಡಬೇಕು ಮತ್ತೊಮ್ಮೆ ಅಂತ ಹೇಳಿ ನಾನು ಆಗ್ರಹಿಸ್ತಾ ಇದ್ದೀನಿ. ಮತ್ತು ಏನು ಮುಜರಾಯಿ ಇಲಾಖೆಯಡಿ ನಮ್ಮ ಕರ್ನಾಟಕದಲ್ಲಿ ಮೂವತ್ತೆರಡು ಸಾವಿರ ದೇವಸ್ಥಾನಗಳು ಮುಜರಾಯಿ ಇಲಾಖೆಯಡಿ ಬರ್ತದೆ. ಅಲ್ಲಿ ಆಗ್ತಕ್ಕಂಥ ಲೋಪದೋಷಗಳನ್ನು ಮತ್ತು ಅಲ್ಲಿ ಆಗ್ತಕ್ಕಂಥ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ಸಾರ್ವಜನಿಕರಿಗೆ ಸರಿಯಾದ ರೀತಿ ತಲುಪದೇ ಇದ್ದಾಗ ಸಮಾಜಮುಖಿಯಾಗಿ ಕೆಲಸ ಮಾಡ್ತಕ್ಕಂಥ ಹೋರಾಟರು ಹೋರಾಟಗಾರರ ಮುಖಾಂತರ ಸಾರ್ವಜನಿಕರು ಪ್ರಶ್ನೆ ಮಾಡಿಸ್ತಕ್ಕಂಥದ್ದು ಎಲ್ಲ ಕಡೆನೂ ಇದೆ. ಅದು ವಾಡಿಕೆನೇ. ಈಗ ಜನಗಳು ಎಲ್ಲ ಕಡೆ ನಿಂತು ಪ್ರಶ್ನೆ ಮಾಡೋಕ್ಕಾಗೋದಿಲ್ಲ. ಆ ಆ ಕಾರಣದಿಂದಲೇ ಈಗ ಏನು ಹೋರಾಟಗಾರರಂಥವ್ರನ್ನ ಮುಂದಿಟ್ಕೊಂಡು ಪ್ರಶ್ನೆ ಮಾಡ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತೇ ಇದೆ. ಇದು ಸರ್ವೇ ಸಾಮಾನ್ಯ ಆಗಿದೆ.